Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 147ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬಾವಾ, ಆ ಕೌಶಿಕ್ಗೆ ಡೌಟ್ ಬಂದು ಅವನೊಂದಿಗೆ ಎಲ್ಲ ತೆಗೆದುಕೊಂಡು ಹೋದಂಗಿದ್ದಾನೆ. ಈಗ ಏನು ಮಾಡೋಣ ಬಾವಾ ಎಂದು ಕೇಳಿದಳು ದಿವ್ಯಾ. ಬೇರೆ ಪ್ಲಾನ್ ಯೋಚನೆ ಮಾಡಬೇಕು ದಿವ್ಯಾ, ಮೊದಲು ಅವನು ಎಲ್ಲಿದ್ದಾನೆ ಅಂತ ತಿಳಿದುಕೊಳ್ಳಬೇಕು ಎನ್ನುತ್ತಿರುವಾಗಲೇ ಇಲ್ಲೇ ಇದ್ದೀನಿ ಕೌಶಿಕ್ ಧ್ವನಿ ಕೇಳಿ ಪಟ್ಟಂತ ಹಿಂದಕ್ಕೆ ತಿರುಗಿ ನೋಡಿದ ದಿವ್ಯಾ ವಿಕ್ರಮ್ರವರಿಗೆ ವ್ಯಂಗ್ಯವಾಗಿ ನಗುತ್ತಿರುವ ಕೌಶಿಕ್ ಕಾಣಿಸಿದನು. ಅವನನ್ನು ನೋಡಿ ವಿಕ್ರಮ್ ರಕ್ತ ಕೊತ ಕೊತ ಎಂದು ಕುದಿಯುತ್ತಿದ್ದರೆ ಕೆಂಪೇರಿದ ಮುಖದೊಂದಿಗೆ ನೋಡುತ್ತಿದ್ದಾನೆ. ಚೆನ್ನೈನಲ್ಲೇ ಇರಬೇಕಾದವನು ಸಡನ್ನಾಗಿ ಇಲ್ಲಿ ಹೇಗೆ ಪ್ರತ್ಯಕ್ಷನಾದನು ಅಂತ ಅಂದುಕೊಳ್ಳುತ್ತಿದ್ದೀರಾ? ನಾನು ಚೆನ್ನೈಗೆ ಹೋದ್ರೇನೆ ಅಲ್ವಾ, ಓದಂತೆ ನಂಬಿಸಿ ನಿಮ್ಮನ್ನು ಇಲ್ಲಿಗೆ ಬರುವಂತೆ ಮಾಡಿದೆ. ನೀವು ಪ್ಲ್ಯಾನ್ ಮಾಡಿದರೆ ಇಲ್ಲಿಗೆ ಬರುವುದು ಅಲ್ಲ, ನನ್ನ ಪ್ಲ್ಯಾನ್ನಲ್ಲಿ ನೀವು ಸಿಕ್ಕಿಬಿದ್ದಿದ್ದೀರಾ ಕೌಶಿಕ್ ವಿಜಯ ಗರ್ವದಿಂದ ಹೇಳುತ್ತಿದ್ದರೆ ದಿವ್ಯಾ ವಿಕ್ರಮ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಹೌದು ಮಿಸ್ಟರ್ ಬಾಸ್ ಎನ್ನುತ್ತಾ ವಿಕ್ರಮ್ ಸುತ್ತಲೂ ಸುತ್ತುತ್ತಾ, ಪಲ್ಲವಿ ನಿನಗೆ ಖಚಿತವಾಗಿ ನಿಜ ಹೇಳಿರ್ತಾಳೆ ಅಂತ ಊಹಿಸಿದೆ. ನಿಜ ತಿಳಿದುಕೊಂಡು ಆ ವಿಡಿಯೋಗಳಿಗೋಸ್ಕರ ನೀನು ಬರ್ತೀಯಾ ಅಂತ ನನಗೆ ಗೊತ್ತು. ಅದಕ್ಕೆ ನನ್ನ ಪ್ಲ್ಯಾನ್ನಲ್ಲಿ ನಾನು ಇದ್ದೀನಿ. ಆದರೆ ನೀನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡದ ವಿಷಯ ಏನಂದರೆ, ಇವತ್ತು ಇನ್ನು ಸ್ವಲ್ಪ ಹೊತ್ತಿಗೆ ಆ ವಿಡಿಯೋಗಳ ಜೊತೆಗೆ ನಿನ್ನ ಪ್ರೀತಿಯ ಹೆಂಡತಿ ವಿಡಿಯೋ ಸಹ ಸೇರುತ್ತದೆ ಎಂದು ಕೌಶಿಕ್ ಕೇಳಿದ ತಕ್ಷಣ, ಕೌಶಿಕ್ ಎಂದು ವಿಕ್ರಮ್ ಜೋರಾಗಿ ಕಿರ್ಚುತ್ತಾ ಅವನನ್ನು ಒಡೆಯುವುದಕ್ಕೆ ಕೈಯನ್ನು ಮೇಲೆ ಕೆತ್ತಿದರೆ ಆ ಕೈಯನ್ನು ಹಿಡಿದುಕೊಂಡು ತಡೆದು, ಇದು ನನ್ನ ಸಾಮ್ರಾಜ್ಯ ವಿಕ್ರಮ್, ನೀನು ನನ್ನನ್ನು ಏನೂ ಮಾಡಲಾರೆ, ಇಲ್ಲಿ ನಡೆಯುವುದನ್ನು ತಡೆಯಲಾರೆ ಎಂದು ತನ್ನನ್ನೇ ಸಾಯಿಸುವ ಥರ ನೋಡುತ್ತಿರುವ ದಿವ್ಯಾ ಕಡೆ ನೋಡುತ್ತಾ, ಇವಳಂದ್ರೆ ನನಗೆ ಹುಚ್ಚು ಎಂದು ಜೀನ್ಸ್ ಬ್ಲ್ಯಾಕ್ ಜಾಕೆಟ್ನಲ್ಲಿ ಇರುವ ದಿವ್ಯಾಳನ್ನು ಮೇಲಿಂದ ಕೆಳಗಡೆ ತನಕ ದಿಟ್ಟಿಸಿ ನೋಡುತ್ತಾ, ಏನಿದ್ದೀಯಾ ಕಡೆ, ಸೀರೆ ಉಟ್ಟುಕೊಂಡಿದ್ದರೆ ಇನ್ನೂ ಮಜಾ ಇರ್ತಿತ್ತು, ಪರವಾಗಿಲ್ಲ, ಇದರಲ್ಲೂ ತುಂಬ ಚೆನ್ನಾಗಿದ್ದೀಯಾ ಎಂದನು. ದಿವ್ಯಾ ಕಣ್ಣುಗಳಿಂದ ಕೆಂಡೆಗಳನ್ನು ಚುಮ್ಮುತ್ತಾ ಅವನನ್ನು ಅಸಹ್ಯದಿಂದ ನೋಡುತ್ತಿದ್ದರೆ ವಿಕ್ರಮ್ ಕೌಶಿಕ್ ಕೈಯನ್ನು ಹಿಡಿದುಕೊಂಡು ಹಿಂದಕ್ಕೆ ತಿರುಗಿಸಿ, ನನ್ನ ಹೆಂಡತಿಯನ್ನು ವಕ್ರದೃಷ್ಟಿಯಲ್ಲಿ ನೋಡಿದ್ದಕ್ಕೇನೆ ನಿನ್ನನ್ನು ಆಫೀಸ್ನಿಂದ ಹೊರ ಹಾಕಿದವನು ನಾನು. ಅಂಥದ್ರಲ್ಲಿ ಆಕೆಯ ಬಗ್ಗೆ ತಪ್ಪಾಗಿ ಮಾತನಾಡಿದರೆ ಹೇಗೆ ಸುಮ್ಮನಿರ್ತೀನಿ ಅಂತ ಅಂದುಕೊಂಡೆ ಕಣ. ನಿನ್ನ ಆಟಗಳಿಗೆ ಇವತ್ತೇ ಫುಲ್ ಸ್ಟಾಪ್ ಇಡುತ್ತೇನೆ ಎಂದು ಅವನ ಕೈಯನ್ನು ಬಿಟ್ಟು ಬೆನ್ನಿನ ಮೇಲೆ ಜೋರಾಗಿ ಕಾಲಿಂದ ಒದ್ದರೆ ಹೋಗಿ ಅಷ್ಟು ದೂರದಲ್ಲಿ ಬಿದ್ದನು ಕೌಶಿಕ್. ನನ್ನನ್ನೇ ಹೊಡೆಯುತ್ತೀಯಾ ಕೌಶಿಕ್ ಕೋಪದಿಂದ ಬುಸುಗುಟ್ಟುತ್ತಾ ಬಾಯ್ಸ್ ಎಂದು ಜೋರಾಗಿ ಕೂಗು ಹಾಕಿದರೆ 10 ಜನ ರೌಡಿಗಳು ಬಂದು ವಿಕ್ರಮ್ನನ್ನು ಸುತ್ತುವರೆದರು. ಲೋ, ಅವನನ್ನು ನಾಯಿಯನ್ನು ಒಡೆದಂತೆ ಒಡೆದು ಬಿಸಾಕಿ. ಅಷ್ಟರೊಳಗೆ ನಾನು ನನ್ನ ದಿವ್ಯಾ ಡಾರ್ಲಿಂಗ್ ಜೊತೆ ಎಷ್ಟೋ ದಿನಗಳಿಂದ ವೆಯ್ಟ್ ಮಾಡುತ್ತಿದ್ದ ನನ್ನ ಕೋರಿಕೆಗಳನ್ನು ತೀರಿಸಿಕೊಳ್ಳುತ್ತೇನೆ. ಕಮಾನ್ ಡಾರ್ಲಿಂಗ್ ಎಂದು ದಿವ್ಯಾ ಕೈಯನ್ನು ಹಿಡಿದುಕೊಂಡು ಎಳೆದುಕೊಂಡು ಹೋಗುತ್ತಿದ್ದರೆ, ಲೋ ಕೌಶಿಕ್ ಬಿಡೋ ಎಂದು ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾಳೆ ದಿವ್ಯಾ. ದಿವ್ಯಾ ಎನ್ನುತ್ತಾ ವಿಕ್ರಮ್ ಆಕೆಯ ಹಿಂದೆ ಹೋಗುತ್ತಿದ್ದರೆ ಅವನ ಮೇಲೆ ಅಟ್ಯಾಕ್ ಮಾಡಿದರು ರೌಡಿಗಳು. ವಿಕ್ರಮ್ ಕೋಪದಿಂದ ಒಬ್ಬೊಬ್ಬರನ್ನು ತುಕ್ಕು ತುಕ್ಕಾಗಿ ಒಡೆಯುತ್ತಾ ಫೈಟ್ ಮಾಡುತ್ತಿದ್ದರೆ ದಿವ್ಯಾಳನ್ನು ರೂಮಿನೊಳಕ್ಕೆ ಎಳೆದುಕೊಂಡು ಹೋಗುತ್ತಿದ್ದ ಕೌಶಿಕ್ ಇದ್ದಕ್ಕಿದ್ದಂತೆ ದಿವ್ಯಾಳನ್ನು ಎಳೆಯುವುದು ತುಂಬ ಕಷ್ಟ ಅನ್ನಿಸಿ ಹಿಂದಕ್ಕೆ ತಿರುಗಿ ನೋಡಿದನು. ಅಲ್ಲಿ ಪಿಲ್ಲರನ್ನು ಮತ್ತೊಂದು ಕೈಯಿಂದ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ ದಿವ್ಯಾ. ಆಕೆಯ ಕಣ್ಣುಗಳಲ್ಲಿ ಮೊದಲಿನಂತೆ ಟೆನ್ಷನ್, ಭಯ ಇಲ್ಲದೆ ಅಟಿಟ್ಯೂಡ್, ಸ್ಮೈಲ್, ಕಿಲ್ಲಿಂಗ್ ಲುಕ್ಸ್ನಿಂದ ನೋಡುತ್ತಿದ್ದರೆ ಕೌಶಿಕ್ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಾ ಆಕೆಯನ್ನು ಎಳೆಯುವುದಕ್ಕೆ ಗಟ್ಟಿಯಾಗಿ ಪ್ರಯತ್ನಿಸುತ್ತಿದ್ದರೆ ಅವನ ಕೈಯನ್ನು ಹಿಡಿದುಕೊಂಡು ಫುಲ್ ಫೋರ್ಸ್ನೊಂದಿಗೆ ಹಿಂದಕ್ಕೆ ಎಳೆದು ಬಿಸಾಕಿದಳು ದಿವ್ಯಾ. ಗೋಡೆಗೆ ಪಟ್ಟಂತ ಬಿದ್ದ ಕೌಶಿಕ್ ತಲೆ ಮರಗಟ್ಟಿದಂತೆ ಅನ್ನಿಸುತ್ತಿದ್ದರೆ ಜೋರಾಗಿ ತಲೆಯನ್ನು ಅಲ್ಲಾಡಿಸಿ ತನ್ನನ್ನು ತಾನು ನೋಡಿಕೊಂಡ ಕೌಶಿಕ್ಗೆ ಮೈಂಡ್ ಬ್ಲಾಂಕ್ ಆದಂತಾಯಿತು. ನಡೆದದ್ದನ್ನು ರಿವೈಂಡ್ ಮಾಡಿಕೊಂಡ ಅವನಿಗೆ ದಿವ್ಯಾ ತನ್ನನ್ನು ಮೆಟ್ಟಿಲುಗಳ ಮೇಲೆ ರೂಮಿನ ಹತ್ತಿರ ಎಳೆದು ಬಿಸಾಕಿದರೆ ಮೆಟ್ಟಿಲುಗಳ ಕೆಳಗಡೆ ಬಂದು ಬಿದ್ದಿದ್ದೇನೆ ಅಂತ ಅರ್ಥವಾಗಿ ಕಣ್ಣುಗಳು ಅಗಲಿಸಿ ತಲೆ ಎತ್ತಿ ಎದುರಿಗೆ ನೋಡುವಷ್ಟರಲ್ಲಿ ಕೈಗಳು ಕಟ್ಟಿಕೊಂಡು ಅಟಿಟ್ಯೂಡ್ನಿಂದ ನಗುತ್ತಿರುವ ದಿವ್ಯಾ ಕಾಣಿಸಿದಳು. ದಿವ್ಯಾ ಒಂದೊಂದು ಮೆಟ್ಟು ಇಳಿಯುತ್ತಾ, ಏನು ಮಿಸ್ಟರ್ ಕೌಶಿಕ್ ಶಾಕಾದ? ನಿನ್ನ ಬಲದಿಂದ ನನ್ನನ್ನು ಈಸಿಯಾಗಿ ವಶಪಡಿಸಿಕೊಳ್ಳಬಹುದು ಅಂತ ಅಂದುಕೊಂಡೆ ಅಲ್ವಾ? ಈ ದಿವ್ಯಾ ಎಲ್ಲರಂತಹ ಹುಡುಗಿ ಅಲ್ಲ ಅಂತ ನಿನಗೆ ಇನ್ನೂ ಸ್ಪೆಷಲ್ ಆಗಿ ಹೇಳಬೇಕಾದ ಅವಶ್ಯಕತೆ ಇಲ್ಲ ಅಂತ ಅಂದುಕೊಳ್ಳುತ್ತೇನೆ ಎಂದು ಗೋಡೆಯ ಹತ್ತಿರ ಕುಳಿತುಕೊಂಡಿರುವ ಅವನ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಕೋಪವಾಗಿ ನೋಡುತ್ತಿರುವ ಕೌಶಿಕ್ ಕಣ್ಣುಗಳನ್ನು ನೇರವಾಗಿ ನೋಡುತ್ತಾ, ಆಗ್ಲೇ ಏನಂದೆ? ಕೋರಿಕೆಗಳನ್ನು ತೀರಿಸಿಕೊಳ್ಳುತ್ತೀಯಾ? ಈಗ ತೀರಿಸಿಕೋ ಎಂದು ಅವನ ಮುಖದ ಮೇಲೆ ಜೋರಾಗಿ ಒಂದು ಪಂಚ್ ಕೊಟ್ಟಳು. ಎಷ್ಟು ಧೈರ್ಯನ ನಿನಗೆ ಎಂದು ದಿವ್ಯಾ ಕತ್ತನ್ನು ಹಿಡಿದುಕೊಂಡು ಕೆಳಗಡೆಗೆ ಬೀಳಿಸಿ, ಈ ಕೌಶಿಕ್ನನ್ನು ತುಂಬ ಕಡಿಮೆ ಅಂದಾಜು ಮಾಡಿದ್ದೀಯ ದಿವ್ಯಾ ನೀನು. ನಿನ್ನನ್ನು ಇಂಚಿಂಚು ಅನುಭವಿಸದಿದ್ದರೆ ನಾನು ಗಂಡಸೇ ಅಲ್ಲ ಎಂದು ಆಕೆಯ ಜಾಕೆಟ್ ತೆಗೆಯಲು ಹೋದ ಅವನ ಮುಖದ ಮೇಲೆ ಮುಷ್ಟಿ ಕಟ್ಟಿ ಜೋರಾಗಿ ಒಡೆದಿದ್ದರಿಂದ ಹಿಂದಕ್ಕೆ ಬಿದ್ದನು. ರೌಡಿಗಳೆಲ್ಲರನ್ನು ಚಿತ್ತು ಚಿತ್ತಾಗಿ ಒಡೆದು ದಿವ್ಯಾಗೋಸ್ಕರ ಬಂದ ವಿಕ್ರಮ್ ಆಕೆ ಅವನನ್ನು ಒಡೆಯುತ್ತಿರುವುದು ನೋಡಿ ಅವನ ತುಟಿಗಳು ಅರಳಿದವು. ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ಫೈಟ್ನಿಂದ ಆದ ಆಯಾಸವನ್ನು ತೀರಿಸಿಕೊಳ್ಳುತ್ತಿದ್ದಾನೆ.
ದಿವ್ಯಾ ಕೈಯಲ್ಲಿ ಏಟುಗಳನ್ನು ತಿನ್ನುತ್ತಿದ್ದರೆ ಇನ್ನೂ ಹುಚ್ಚಿಡಿಯುತ್ತಿದೆ ಕೌಶಿಕ್ಗೆ. ಎದ್ದು ನಿಂತುಕೊಂಡು ಜೋರಾಗಿ ಕಿರುಚುತ್ತಾ ಮೈ ಮುರಿದು ತನ್ನ ಶರ್ಟ್ ಹರಿದು ಬಿಸಾಕಿ ದಿವ್ಯಾಳನ್ನು ಟಚ್ ಮಾಡಲು ಹೋಗುವಷ್ಟರಲ್ಲೇ ಜಾಕೆಟ್ ಓಪನ್ ಮಾಡಿದ ದಿವ್ಯಾ ಇನ್ಸೈಡ್ ಪಾಕೆಟ್ನಲ್ಲಿ ಇದ್ದ ರಿವಾಲ್ವರ್ ತೆಗೆದು ಅವನ ತಲೆಗೆ ಗುರಿ ಇಟ್ಟಳು. ಅದನ್ನು ನೋಡಿ ಶಾಕಾದನು ಕೌಶಿಕ್. ನಿನ್ನಂತಹ ನೀಚನ ಮನೆಗೆ ಬರುವಾಗ ಯಾವ ಪ್ಲಾನ್ ಇಲ್ಲದೆ ಹಿಂದೆ ಮುಂದೆ ಯೋಚಿಸದೆ ಹೇಗೆ ಬರ್ತೀವಿ ಅಂತ ಅಂದುಕೊಂಡೆ ಕಣೋ ಬಾಸ್ಟರ್ಡ್. ಇಲ್ಲಿ ನಡೆಯುವುದು ಫುಲ್ ಡಿಪಾರ್ಟ್ಮೆಂಟ್ ಅಬ್ಸರ್ವ್ ಮಾಡುತ್ತಿದೆ. ಅಂಡ್ ಈ ಬೀದಿಯ ಕೊನೆಯಲ್ಲಿ ಎರಡು ವೆಹಿಕಲ್ಸ್ ವೆಯ್ಟ್ ಮಾಡುತ್ತಿದ್ದಾವೆ. ಒಂದು ನಮಗೇನಾದರೂ ಪ್ರಾಬ್ಲಮ್ ಆದರೆ ಎಂಟ್ರಿ ಕೊಡುವುದಕ್ಕೆ ರೆಡಿಯಾಗಿರುವ ಪೊಲೀಸರದು ಆದರೆ, ಮತ್ತೊಂದು ನೀನು ಬದುಕಿರುವಾಗಲೇ ಸಾವನ್ನು ತೋರಿಸುವ ಸ್ಪೆಷಲ್ ವೆಹಿಕಲ್. ಮರ್ಯಾದೆಯಾಗಿ ಆ ವಿಡಿಯೋಗಳು ಇರುವ ಲ್ಯಾಪ್ಟಾಪ್ ಹಾರ್ಡ್ ಡಿಸ್ಕ್ ಎಲ್ಲಿದ್ದಾವೋ ಹೇಳು ಎಂದು ಕೇಳಿದಳು. ಕೌಶಿಕ್ ಆಕೆಯನ್ನು ಆಗ್ರಹದಿಂದ ನೋಡುತ್ತಾ, ದಿವ್ಯಾ, ನೀನು ತುಂಬ ದೊಡ್ಡ ರಿಸ್ಕ್ ತೆಗೆದುಕೊಳ್ಳುತ್ತಿದ್ದೀಯಾ. ನನ್ನ ಪ್ರಾಣಗಳ ತನಕ ಬಂದರೆ ನಿಮ್ಮ ಪ್ರಾಣಗಳು ತೆಗೆಯುವುದಕ್ಕೂ ಸಹ ನಾನು ಹಿಂದೆ ಮುಂದೆ ನೋಡುವುದಿಲ್ಲ ಎಂದು ಆಕೆಯ ಕೈಯಲ್ಲಿದ್ದ ರಿವಾಲ್ವರ್ ಕಿತ್ತುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಫಾಸ್ಟಾಗಿ ಅಲ್ಲಿಗೆ ಬಂದ ವಿಕ್ರಮ್ ಅವನ ಹೊಟ್ಟೆಗೆ ಜೋರಾಗಿ ಒದ್ದನು. ಕೆಳಗಡೆಗೆ ಬಿದ್ದರೂ ಮತ್ತೆ ಎದ್ದೇಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಇಬ್ಬರೂ ಸೇರಿ ಅವನನ್ನು ತುಕ್ಕು ತುಕ್ಕಾಗಿ ಒಡೆದರು. ನಿಶಕ್ತಿಯಾಗಿ ಬಿದ್ದಿರುವ ಅವನ ಮುಂದೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು, ಮರ್ಯಾದೆಯಾಗಿ ಆ ಲ್ಯಾಪ್ಟಾಪ್ ಹಾರ್ಡ್ ಡಿಸ್ಕ್ ಎಲ್ಲಿದ್ದಾವೆ ಅಂತ ಹೇಳು, ಇಲ್ಲದಿದ್ದರೆ ನಿನಗೆ ನರಕ ಅಂದರೆ ಯಾವ ರೀತಿ ಇರುತ್ತದೆ ಅಂತ ಈಗಲೇ ತೋರಿಸ್ತೀನಿ ಎಂದಳು ದಿವ್ಯಾ ಗನ್ನನ್ನು ಕೈಯಿಂದ ತಿರುಗಿಸುತ್ತಾ. ಕೌಶಿಕ್ ಇನ್ನೇನು ಮಾಡಲಾಗದೆ ಕೋಪದಿಂದ ನೋಡುತ್ತಿದ್ದರೆ, ಒಳ್ಳೆ ರೀತಿಯಲ್ಲಿ ಕೇಳಿದರೆ ಅವನು ಎಲ್ಲಿ ಹೇಳ್ತಾನೆ ದಿವ್ಯಾ ಎನ್ನುತ್ತಾ ಅಡುಗೆ ಮನೆಗೆ ಹೋಗಿ ಚಾಕು ತೆಗೆದುಕೊಂಡು ಬಂದು ನೆಲದ ಮೇಲೆ ಇಟ್ಟಿರುವ ಕೌಶಿಕ್ ಕೈಗೆ ಚುಚ್ಚಿದನು ವಿಕ್ರಮ್. ಜೋರಾಗಿ ಕಿರುಚುತ್ತಾ ವಿಲವಿಲ ಎಂದು ಒದ್ದಾಡುತ್ತಿರುವ ಅವನನ್ನು ಕೋಪದಿಂದ ನೋಡುತ್ತಾ, ಹುಡುಗಿಯರನ್ನು ವಶಪಡಿಸಿಕೊಂಡು ವಿಡಿಯೋಗಳು ತೆಗೆದು ಬೆದರಿಸುತ್ತೀಯಾ ಎಂದು ಆ ಚಾಕು ತೆಗೆದು ಮತ್ತೊಂದು ಕೈಗೆ ಚುಚ್ಚಿದನು. ಕಾಮದಿಂದ ಕಣ್ಣುಗಳು ಮುಚ್ಚಿಕೊಂಡು ಹೋಗಿ ಎಷ್ಟು ಜನ ಹುಡುಗಿಯರ ಜೀವನದಲ್ಲಿ ಆಟ ಆಡದೆ ಕಣ ನೀನು, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಅಟ್ಲೀಸ್ಟ್ ಬದುಕಿರಬೇಕಾದರೆ ಆ ವಿಡಿಯೋಗಳು ಎಲ್ಲಿದ್ದಾವೆ ಅಂತ ಹೇಳು ಎಂದು ಅವನ ಕತ್ತಿನ ಮೇಲೆ ಚಾಕನ್ನು ಇಟ್ಟನು ವಿಕ್ರಮ್. ಕೌಶಿಕ್ ಪ್ರಾಣಭಯದಿಂದ ಹೆದರಿಕೊಳ್ಳುತ್ತಾ ಹೇಳ್ತೀನಿ ಹೇಳ್ತೀನಿ ಎಂದನು. ಹೇಳು, ಎಲ್ಲಿದ್ದಾವೆ? ನನ್ನ ಕಾರು ಸೀಟಿನ ಕೆಳಗಡೆ ಬಚ್ಚಿಟ್ಟಿದ್ದೀನಿ ಎಂದು ಕೌಶಿಕ್ ಹೇಳಿದ್ದರಿಂದ ಕೀಸೆಲ್ಲಿ ಎಂದು ಕೇಳಿದ ವಿಕ್ರಮ್ಗೆ ಜೇಬಿನಿಂದ ಕೀಸ್ ತೆಗೆದುಕೊಟ್ಟನು. ದಿವ್ಯಾ, ಬಿ ಕೇರ್ಫುಲ್ ಎಂದು ಹೇಳಿ ಫಾಸ್ಟಾಗಿ ಹೊರಗಡೆಗೆ ಹೋದನು ವಿಕ್ರಮ್. ವಿಕ್ರಮ್ರವರೇ, ಆ ವಿಡಿಯೋಗಳ ಬಗ್ಗೆ ಬಾಯಿ ಬಿಚ್ಚಿದನಾ ಎಂದು ಕೇಳಿದನು ಆಗ ತಾನೇ ಬಂದ SI ಸೂರ್ಯ. ಹೌದು ಸೂರ್ಯ ಎಂದು ಕಾರ್ ಡೋರ್ ಓಪನ್ ಮಾಡಿ ಕಾರು ಸೀಟಿನ ಕೆಳಗಡೆ ಬಚ್ಚಿಟ್ಟಿರುವ ಎರಡು ಲ್ಯಾಪ್ಟಾಪ್ಗಳು, ಹಾರ್ಡ್ ಡಿಸ್ಕ್ಗಳು, ಪೆನ್ಡ್ರೈವ್ಗಳು ತೆಗೆದುಕೊಂಡು SI ಜೊತೆ ಒಳಗಡೆಗೆ ಬಂದನು ವಿಕ್ರಮ್.
ಕೌಶಿಕ್ ಕೈಯಲ್ಲಿ ಲ್ಯಾಪ್ಟಾಪ್ ಓಪನ್ ಮಾಡಿಸಿ ಆ ವಿಡಿಯೋಸ್ ಫೋಲ್ಡರ್ ಓಪನ್ ಮಾಡಿ ಅವುಗಳನ್ನು ನೋಡಲಾರದೆ ನೋಟ ತಿರುಗಿಸಿಕೊಂಡು ಎಸ್ಐಗೆ ತೋರಿಸಿದನು ವಿಕ್ರಮ್. 100ಕ್ಕಿಂತ ಜಾಸ್ತಿ ವಿಡಿಯೋಗಳು ಇದ್ದಿದ್ದು ನೋಡಿ ಶಾಕ್ ಆದ ಎಸ್ಐ ಕೋಪಾವೇಶಗಳಿಂದ ಕೌಶಿಕ್ ಕೆನ್ನೆಗಳಿಗೆ ಪಟ ಪಟ ಅಂತ ಬಾರಿಸಿಬಿಟ್ಟನು. ವಿಕ್ರಮ್ ಅವೆಲ್ಲ ಡಿಲೀಟ್ ಮಾಡಿ ಲ್ಯಾಪ್ಟಾಪ್, ಮೇಲ್ಸ್ ಫುಲ್ಲೆಲ್ಲ ಚೆಕ್ ಮಾಡಿ ಇನ್ನೆಲ್ಲೂ ವಿಡಿಯೋಸ್ ಬ್ಯಾಕಪ್ ಇಲ್ಲ ಅಂತ ನಿರ್ಧರಿಸಿಕೊಂಡ ನಂತರ ಆ ಲ್ಯಾಪ್ಟಾಪ್ಗಳನ್ನು, ಹಾರ್ಡ್ ಡಿಸ್ಕ್ಗಳನ್ನು, ಪೆನ್ಡ್ರೈವ್ ಎಲ್ಲವನ್ನೂ ಸುಟ್ಟು ಬೂದಿ ಮಾಡಿಬಿಟ್ಟರು. ವಿಕ್ರಮ್ರವರೇ, ಇಂಥ ನೀಚನು ಬದುಕಿರುವುದಕ್ಕೆ ಸಾಧ್ಯವಿಲ್ಲ. ನರಕ ಅನುಭವಿಸಿ ಸಾಯಬೇಕು. ನೀವು ಹೇಳಿದ್ದೇ ಕರೆಕ್ಟ್. ಇವನನ್ನು ಕಾನೂನು ಕೈಗೆ ಒಪ್ಪಿಸದೆ ನಾವೇ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಆಗಲೇ ಎಷ್ಟೋ ಜನ ಅಭಾಗ್ಯರು ಆಯಾಗಿ ಉಸಿರು ತೆಗೆದುಕೊಳ್ಳುತ್ತಾರೆ. ಎದ್ದೇಳೋ ಮೇಲಕ್ಕೆ ಎಂದು ಕೌಶಿಕ್ನನ್ನು ಹಿಡಿದುಕೊಂಡು ಹೊರಗಡೆಗೆ ಎಳೆದುಕೊಂಡು ಹೋಗಿ ವೆಹಿಕಲ್ನಲ್ಲಿ ಹತ್ತಿಸಿ ವೆಹಿಕಲ್ ಸ್ಟಾರ್ಟ್ ಮಾಡಿದರೆ ವಿಕ್ರಮ್ರವರು ಅವರ ಹಿಂದೆಯೇ ಫಾಲೋ ಆದರು. ಬೀದಿ ಕೊನೆಯಲ್ಲಿ ಇರುವ ವೆಹಿಕಲ್ ಹತ್ತಿರಕ್ಕೆ ಎಳೆದುಕೊಂಡು ಹೋಗುತ್ತಿದ್ದರೆ ನಾಯಿಗಳ ವೆಹಿಕಲ್ ನೋಡಿ, ಬೇಡ ಬೇಡ ಪ್ಲೀಸ್, ನನ್ನನ್ನು ಬಿಟ್ಟು ಬಿಡಿ ಎಂದು ಕಿರುಚುತ್ತಿರುವ ಕೌಶಿಕ್ ಬಾಯನ್ನು ಮುಚ್ಚಿ ಅದರ ಹತ್ತಿರಕ್ಕೆ ಕರೆದುಕೊಂಡು ಹೋದರು. ಡ್ರೈವರ್ ಲಾಕ್ ಓಪನ್ ಮಾಡಿ ಸ್ವಲ್ಪ ಡೋರ್ ತೆಗೆದರೆ ಜೋರಾಗಿ ಬಗಳುತ್ತಿರುವ ಹುಚ್ಚು ನಾಯಿಗಳ ಮಧ್ಯೆ ಕೌಶಿಕ್ನನ್ನು ತಳ್ಳಿ ಡೋರ್ ಲಾಕ್ ಮಾಡಿದನು ಸೂರ್ಯ. ಸ್ವಲ್ಪ ಹೊತ್ತಲ್ಲಿ ಆ ಹುಚ್ಚು ನಾಯಿಗಳ ಮಧ್ಯೆ ಅವನು ಸಹ ಹುಚ್ಚು ನಾಯಿ ಅಂತ ತಯಾರಾಗುತ್ತಾನೆ. ಡ್ರೈವರ್, ವ್ಯಾನ್ ತೆಗಿ, ಒಂದು ಅರ್ಧ ಗಂಟೆಯ ನಂತರ ಸಿಟಿ ದಾಟಿದ ಮೇಲೆ ಇವನನ್ನು ಹೊರಗಡೆಗೆ ತಳ್ಳಿಬಿಡು ಎಂದು ಸೂರ್ಯ ಹೇಳಿದ್ದರಿಂದ ಸರಿ ಸರ್ ಎಂದು ವ್ಯಾನ್ ಹಾಕಿಕೊಂಡು ಅಲ್ಲಿಂದ ಹೊರಟು ಹೋದನು ಡ್ರೈವರ್. ವಿಕ್ರಮ್ರವರೇ ಆ್ಯಂಡ್ ದಿವ್ಯಾರವರೇ, thank you so much. ಒಬ್ಬ ಅಪರಾಧಿಯನ್ನು ಧೈರ್ಯವಾಗಿ ಹಿಡಿದುಕೊಂಡು ಎಷ್ಟೋ ಜನ ಹುಡುಗಿಯರ ಜೀವನಗಳು ನಾಶವಾಗದಂತೆ ಕಾಪಾಡಿದ್ದೀರಾ, ಹ್ಯಾಟ್ಸ್ ಆಫ್ ಎಂದು ಶೇಕ್ ಹ್ಯಾಂಡ್ ಕೊಟ್ಟು ಬೆಳಗ್ಗೆಯಷ್ಟೊತ್ತಿಗೆ ಆ ಹುಚ್ಚನ ಬಗ್ಗೆ ನ್ಯೂಸ್ ಹೆಡ್ಲೈನ್ಸ್ನಲ್ಲಿ ಬರುತ್ತದೆ ಎಂದು ಹೇಳಿದನು ನಗುತ್ತಾ. Thanks ಸೂರ್ಯ, ನಾವು ಹೇಳಿದ ತಕ್ಷಣ ನಮಗೆ ಹೆಲ್ಪ್ ಮಾಡಿದ್ದಕ್ಕೆ ಎಂದು ಆತನಿಗೆ ಹಕ್ಕೊಟ್ಟು ದಿವ್ಯಾಳನ್ನು ಕರೆದುಕೊಂಡು ಮನೆಗೆ ಹೊರಟು ಹೋದನು ವಿಕ್ರಮ್. ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಹೋಗಿ ನಾಯಿಗಳ ವ್ಯಾನ್ ಹತ್ತಿದ ಕಾಮುಕನು ನಾಯಿಗಳು ದಾರುಣವಾಗಿ ದಾಳಿ ಮಾಡಿರುವುದರಿಂದ ಹುಚ್ಚನ ಥರ ಬದಲಾಗಿ ದಾರುಣವಾದ ಸ್ಥಿತಿಯಲ್ಲಿ ಇದ್ದಾನೆ. ಮೈತುಂಬ ಗಾಯಗಳೊಂದಿಗೆ ಮೈಮೇಲೆ ಬಟ್ಟೆಗಳು ಇಲ್ಲದೆ ಬಿದ್ದಿರುವ ಕೌಶಿಕ್ ಫೋಟೋ ತೋರಿಸುತ್ತಾ ಅವನ ಕಾಲುಗಳಿಗೆ ಕೈಗಳಿಗೆ ಚೈನ್ಸ್ ಹಾಕಿ ಕರೆದುಕೊಂಡು ಹೋಗುತ್ತಿರುವ ಥರ ನ್ಯೂಸ್ನಲ್ಲಿ ಹೆಡ್ಲೈನ್ಸ್ ಬರುತ್ತಿದ್ದರೆ ತನ್ನ ಫೋನಿನಲ್ಲಿ ಆ ನ್ಯೂಸನ್ನು ನೋಡಿದ ಪಲ್ಲವಿ ಸಂತೋಷಕ್ಕೆ ಮಿತಿಯಿಲ್ಲ. Thank you so much sir ಎಂದು ವಿಕ್ರಮ್ಗೆ ಮೆಸೇಜ್ ಮಾಡಿದಳು. ಆ ಮೆಸೇಜ್ ನೋಡಿ ನ್ಯೂಸ್ ನೋಡುತ್ತಿರುವ ವಿಕ್ರಮ್ ದಿವ್ಯಾ ತುಟಿಗಳ ಮೇಲೆ ನಿಶ್ಚಿಂತೆಯಾದ ಮುಗುಳ್ನಗೆ ಮೂಡಿತು. ಎಷ್ಟೋ ಜನ ಹುಡುಗಿಯರ ಜೀವನಗಳು ನಾಶವಾಗದಂತೆ ಕಾಪಾಡಿದ್ದಕ್ಕೆ ಅವರ ಮನಸ್ಸಿಗೆ ತುಂಬ ಹ್ಯಾಪಿಯಾಗಿ ಅನ್ನಿಸಿತು.
ಕೌಶಿಕ್ ಬಗ್ಗೆ ಗೊತ್ತಿದ್ದು ಸಹ ಸತ್ಯ ಬಚ್ಚಿಟ್ಟು ಅವನಿಗೆ ಹೆಲ್ಪ್ ಮಾಡಿದ್ದಕ್ಕೆ ಸಮೀರ್ನನ್ನು ಜಾಬ್ನಿಂದ ತೆಗೆದಾಕುವುದರ ಜೊತೆಗೆ ಸ್ಟ್ರಾಂಗ್ ಕೋಟಿಂಗ್ ಕೊಟ್ಟು ಬುದ್ಧಿ ಹೇಳಿದರು ಪೊಲೀಸರು. 2 ದಿನಗಳ ನಂತರ ರೆಡಿಯಾಗಿ ಹಾಲ್ನೊಳಕ್ಕೆ ಬಂದ ಕೃಷ್ಣ ಪ್ರಸಾದ್ರವರನ್ನು ನೋಡಿ, ಅಣ್ಣ, ಇಷ್ಟು ಬೆಳಗ್ಗೆ ರೆಡಿಯಾಗಿದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದನು ರಮೇಶ್. ಸಿದ್ಧಾರ್ಥ್ ಫ್ರೆಂಡ್ ವಿಜಯ್ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀನಿ. ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ರಮೇಶ್ ಕಣ್ಣುಬ್ಬುಗಳು ಗಂಟಿಕ್ಕಿ ಕ್ವೆಶ್ಚನ್ ಮಾರ್ಕ್ ಫೇಸ್ನಿಂದ ನೋಡಿದನು. ಸಿದ್ಧಾರ್ಥ್ ಸಾಕ್ಷಿ ಮೌನವಾಗಿ ಇದ್ದು ಬಿಟ್ಟರೆ ಸುಮಿತ್ರಾ ಗಂಭೀರವಾದ ಮುಖದಿಂದ ಸಪ್ಪಗೆ ನೋಡುತ್ತಿದ್ದರೆ, ಹಾಲ್ನಲ್ಲಿ ಕಾಫಿ ಕುಡಿಯುತ್ತಿರುವ ಉಳಿದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದರು. ಅವರ ಮೆದುಳಿನಲ್ಲಿ ರನ್ ಆಗುತ್ತಿರುವ ಪ್ರಶ್ನೆಗಳನ್ನು ಊಹಿಸಿದ ಕೃಷ್ಣ ಪ್ರಸಾದ್ರವರು, ಹೌದು ವಿಜಯ್ನೇ ಎಂದು ಅವನು ಮದುವೆಯಿಂದ ಹೊರಟು ಹೋಗಿರುವುದರಿಂದ ಹಿಡಿದು ಮತ್ತೆ ಕೃತಿಕಾ ಜೊತೆ ಮದುವೆ ಫಿಕ್ಸ್ ಆಗುವ ತನಕ ಫುಲ್ ಎಲ್ಲ ಕ್ಲುಪ್ತವಾಗಿ ವಿವರಿಸಿ ಹೇಳಿದರೆ ಅವನ ಪರಿಸ್ಥಿತಿಗೆ ದುಃಖಪಟ್ಟರು ಪೂರ್ತಿಯಾಗಿ ಚೇತರಿಸಿಕೊಂಡು ಮದುವೆ ಮಾಡಿಕೊಳ್ಳುತ್ತಿರುವುದಕ್ಕೆ ಎಲ್ಲರೂ ಹ್ಯಾಪಿಯಾಗಿ ಫೀಲ್ ಆದರು. ವಿಜಯ್ ಅಣ್ಣನ ಎಂಗೇಜ್ಮೆಂಟ್ಗೆ ನಾವು ಬರ್ತೀವಿ ಅಣ್ಣ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಫಾಸ್ಟಾಗಿ ರೆಡಿಯಾಗಿ ಬಂದ್ಬಿಡ್ತೀವಿ ಎಂದು ಸಿದ್ಧಾರ್ಥ್ಗೆ ಹೇಳಿ ರಿತ್ವಿಕ್ ನಿತ್ಯ ಅವರವರ ರೂಮುಗಳಿಗೆ ಓಡಿದರು. ಫೋನ್ ಮಾತನಾಡಿ, ಲೋ ವಿಜಯ್ ರೆಡಿಯಾದ, ಟೈಮ್ ಆಗ್ತಿದೆ ಎನ್ನುತ್ತಾ ಒಳಗಡೆಗೆ ಬಂದ ಕಿರಣ್ ಮಿರರ್ ಮುಂದೆ ನಿಂತುಕೊಂಡಿರುವ ವಿಜಯ್ನನ್ನು ನೋಡಿ ತುಟಿಗಳು ಅರಳಿದವು. ಸ್ಕೈ ಬ್ಲೂ ಕಲರ್ ಸೂಟಿನಲ್ಲಿ ಸ್ಟೈಲಿಶ್ ಅಂಡ್ ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತಿರುವ ವಿಜಯ್ನನ್ನು ನೋಡಿ ತುಂಬ ಹ್ಯಾಪಿಯಾಗಿ ನಗುತ್ತಾ, ತುಂಬ ಚೆನ್ನಾಗಿ ಕಾಣುತ್ತಿದ್ದೀಯ ಕಣ, ನಿಮ್ಮ ಕೃತಿಕಾಗೆ ನಿನ್ನ ಮೇಲಿಂದ ನೋಟ ತಿರುಗಿಸಿಕೊಳ್ಳುವುದು ತುಂಬ ಕಷ್ಟವಾಗುತ್ತದೆ ನೋಡು ಎಂದನು. ಹೊಗಳಿದ್ದು ಸಾಕು ಬಿಡ, ಇನ್ನು ಹೊರಡೋಣ್ವಾ ಎಂದನು ವಿಜಯ್ ಮುಖದಲ್ಲಿ ಯಾವ ಭಾವನೆ ಇಲ್ಲದೆ. ಲೋ, ಸ್ವಲ್ಪ ಸ್ಮೈಲ್ ಮೇಂಟೈನ್ ಮಾಡೋ, ಇನ್ನೂ ಚೆನ್ನಾಗಿರ್ತೀಯಾ ಎಂದನು ಕಿರಣ್ ವಿಜಯ್ ಜೊತೆ ಹೊರಗಡೆಗೆ ನಡೆಯುತ್ತಾ. ಇಹಿಹಿ ಎಂದು ಹಲ್ಲುಗಳು ಗಿಂಜಿ ಬರ್ತಿಲ್ಲ ಸ್ಮೈಲ್ ಎನ್ನುತ್ತಾ ಹೋಗಿ ಕಾರಿನಲ್ಲಿ ಕುಳಿತುಕೊಂಡರೆ ಕಿರಣ್ ತಲೆ ಹೊಡೆದುಕೊಂಡು ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ನಿರ್ಮಲಾ ಭಾಸ್ಕರ್ ಅವರು ಕಾರು ಹತ್ತಿದ ತಕ್ಷಣ ಕಾರನ್ನು ಸ್ಟಾರ್ಟ್ ಮಾಡಿದನು. ಅಮ್ಮ ವೈಶು, ರೆಡಿ ಮಾಡಿದ್ದು ಮುಗೀತಾ, ಅಳಿಯನವರು ಹೊರಟಿದ್ದಾರಂತೆ ಎನ್ನುತ್ತಾ ಒಳಗಡೆಗೆ ಬಂದಳು ಸುಗುಣ. ಇನ್ನೇನು ಮುಗೀತು ಅತ್ತೆ, ಒಂದು ಬಾರಿ ನೋಡಿ ಎಂದು ವೈಷ್ಣವಿ ಪಕ್ಕಕ್ಕೆ ಜರುಗಿದರೆ ಸ್ಕೈ ಬ್ಲೂ ಕಲರ್ ರೇಷ್ಮೆ ಸೀರೆಯಲ್ಲಿ ಬ್ಯೂಟಿಫುಲ್ ಗೋಲ್ಡ್ ಜ್ಯುವೆಲರಿಯೊಂದಿಗೆ ತುಂಬ ಲಕ್ಷಣವಾಗಿ ಸುಂದರವಾಗಿ ಕಾಣುತ್ತಿದ್ದಾಳೆ ಕೃತಿಕಾ. ಆಕೆಯನ್ನು ಅಪರೂಪವಾಗಿ ನೋಡುತ್ತಾ, ಅಳಿಯಂದ್ರು ಇನ್ನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ, ರೆಡಿಯಾಗಿ ಹಿರಿ ಎಂದು ಆತುರಾತುರವಾಗಿ ಅಲ್ಲಿಂದ ಹೊರಟು ಹೋದಳು ಸುಗುಣ. ಸ್ವಲ್ಪ ಹೊತ್ತಿಗೆ ವಿಜಯ್ರವರು ಕೃತಿಕಾ ಮನೆಗೆ ರೀಚ್ ಆದರು. ಹೊಳೆಯುತ್ತಿರುವ ಮುಖದೊಂದಿಗೆ ತನ್ನ ರೂಮಿನಿಂದ ಹೊರಗಡೆಗೆ ಬರುತ್ತಿದ್ದ ಕೃತಿಕಾಳನ್ನು ನೋಡಿ, ಕೃತಿ, ಎಲ್ಲಿಗೆ ಹೋಗ್ತಾ ಇದ್ದೀಯಾ?
ವೈಷ್ಣವಿ ಧ್ವನಿಗೆ ಆಕೆಯ ಕಡೆಗೆ ನೋಡುವಷ್ಟರಲ್ಲಿ ಕೈಗಳು ಕಟ್ಟಿಕೊಂಡು ನಗುತ್ತಾ ಕಣ್ಣೆಗರಾಕಿದಳು. ಏನೂ ಇಲ್ಲ ಅತ್ತಿಗೆ ಎಂದು ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ಸೈಲೆಂಟಾಗಿ ಹೋಗಿ ಚೇರಿನಲ್ಲಿ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಲ್ಲಿ ಬಂದು ಕರೆದುಕೊಂಡು ಹೋಗ್ತೀನಿ ಎಂದು ವೈಷ್ಣವಿ ನಗುತ್ತಾ ಹೊರಗಡೆಗೆ ಹೋದರೆ ಕೃತಿಕಾ ಸಣ್ಣಗೆ ತಲೆ ಹೊಡೆದುಕೊಂಡು ತನ್ನಲ್ಲಿ ತಾನೇ ಮುಗುಳ್ನಕ್ಕಳು. ಹಾಯ್ ಕೃತಿ, ಹೊಸ ಧ್ವನಿ ಕೇಳಿಸಿ ಹಿಂದಕ್ಕೆ ತಿರುಗಿ ನೋಡಿದ ಕೃತಿಕಾ ಎದುರಿಗೆ ಸುಂದರವಾಗಿ ನಗುತ್ತಿರುವ ದಿವ್ಯಾ ಕಾಣಿಸುವಷ್ಟರಲ್ಲಿ, ದಿವ್ಯಾ ಮ್ಯಾಮ್ ನೀವಾ, ಚೆನ್ನಾಗಿದ್ದೀರಾ ಎಂದು ನಗುತ್ತಾ ಮಾತನಾಡಿಸಿದಳು. ಕಾಲೇಜ್ ಯಾವಾಗಲೂ ಮುಗಿದಿದೆ, ಇನ್ನು ಮ್ಯಾಮ್ ಏನು, ಕಾಲ್ ಮಿ ದಿವ್ಯಾ. ನೀವು ಸೀನಿಯರ್ ಅಲ್ವಾ, ಆ ರೀತಿ ಕರೆಯಲಾರೇನು, ಅಕ್ಕ ಅಂತ ಕರೆಯುತ್ತೇನೆ. ಪರ್ಫೆಕ್ಟ್ ಎಂದು ನಗುತ್ತಾ ಹೇಳಿ ಕೃತಿಕಾಳನ್ನು ಮೇಲಿಂದ ಕೆಳಗಡೆ ತನಕ ನೋಡಿ ಆಕೆಯ ಭುಜಗಳನ್ನು ಹಿಡಿದುಕೊಂಡು, you looking so pretty, ನಮ್ಮ ವಿಜಯ್ ತುಂಬ ಲಕ್ಕಿ, ನಿನ್ನಂತಹ ಒಳ್ಳೆಯ ಮನಸ್ಸಿರುವ ಹುಡುಗಿ ಹೆಂಡತಿಯಾಗುತ್ತಿರುವುದಕ್ಕೆ ಎಂದಳು. ಕೃತಿಕಾ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಸಿದ್ಧಾರ್ಥ್ ಕಾರು ಬಂದು ಮನೆಯ ಮುಂದೆ ನಿಂತರೆ ಕುಳಿತುಕೊಂಡು ಕಿರಣ್ ಜೊತೆ ಮಾತನಾಡುತ್ತಿದ್ದ ವಿಜಯ್ ಮಾತನಾಡುವುದು ನಿಲ್ಲಿಸಿ ಆ ಕಡೆ ನೋಡಿದನು. ಸಿದ್ಧಾರ್ಥ್ರವರ ಜೊತೆ ಸಾಕ್ಷಿ ಕಾರಿನಿಂದ ಇಳಿಯದೇ ಇದ್ದಿದ್ದರಿಂದ ಅವನ ಮುಖದಲ್ಲಿ ನಿರಾಸೆ ಆವರಿಸಿದರೂ ಹಿಂದೆಯೇ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡ ವಿಜಯ್ನನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟನು Kiran. My dear Vijay, how are you ಎಂದು ಕೃಷ್ಣ ಪ್ರಸಾದ್ರವರು ಹತ್ತಿರಕ್ಕೆ ಬಂದು ಎದ್ದು ನಿಂತುಕೊಂಡಿರುವ ವಿಜಯ್ನನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಮಾತನಾಡುತ್ತಿದ್ದರೆ ಅವರೊಂದಿಗೆ ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದನು ಸಿದ್ಧಾರ್ಥ್. ಸ್ವಲ್ಪ ಸಮಯಕ್ಕೆ ಆಕಾಶ್ ಸುದೀಪ್ ರವರು ಫ್ಯಾಮಿಲಿಗಳ ಜೊತೆ ಅಲ್ಲಿಗೆ ಬಂದರು. ಕಿರಣ್ ಫ್ಯಾಮಿಲಿಯ ಜೊತೆ ಮಹಿಮಾ ಸಹ ಬಂದಳು. ಎಲ್ಲರೂ ಒಂದತ್ರ ಸೇರಿ ಮಾತುಗಳು ಹೇಳಿಕೊಳ್ಳುತ್ತಾ ತುಂಬ ಹಾಸ್ಯಮಯವಾಗಿ ಬದಲಾಯಿತು ಅಲ್ಲಿನ ವಾತಾವರಣ. ಮಹಿಮಾ ಟಾಕಿಟಿವ್ ಆಗಿರುವುದರಿಂದ ತುಂಬ ಬೇಗ ಕೃತಿಕಾ ಜೊತೆ ಕ್ಲೋಸ್ ಆಗಿಬಿಟ್ಟಳು. ಲೋ, ನಿನ್ನ ಹೀರೋಯಿನ್ ಬರ್ತಾ ಇದ್ದಾಳೆ, ಪೇಸ್ ಸ್ವಲ್ಪ ಟರ್ನಿಂಗ್ ಕೊಟ್ಕೋ ಎಂದು ಸುದೀಪ್ ವಿಜಯ್ ಮುಖವನ್ನು ಹಿಡಿದುಕೊಂಡು ತಿರುಗಿಸಿದರೆ ಕಣ್ಣೆದುರಿಗೆ ವೈಷ್ಣವಿರವರ ಜೊತೆ ಮುಜುಗರದಿಂದ ತಲೆ ಬಗ್ಗಿಸಿಕೊಂಡು ಬರುತ್ತಿರುವ ಕೃತಿಕಾಳನ್ನು ನೋಡುತ್ತಾ ಕೃತಿಕಾ ತಲೆ ಎತ್ತಿ ನೋಡಿದ ತಕ್ಷಣ ಪಟ್ಟಂತ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡನು ವಿಜಯ್. ಪೂಜಾರಿಗಳು ಪೂಜೆ ಮಾಡಿದ ನಂತರ ಕಲರ್ಫುಲ್ ಫ್ಲವರ್ಸ್ನೊಂದಿಗೆ ಬ್ಯೂಟಿಫುಲ್ಲಾಗಿ ಡೆಕೋರೇಟ್ ಮಾಡಿರುವ ಸ್ಟೇಜ್ ಮೇಲಕ್ಕೆ ಬಂದರು. ಸಿದ್ಧಾರ್ಥ್ ರಿತ್ವಿಕ್ ಜೊತೆ ಆಕಾಶ್ ನಿತ್ಯ, ಕಿರಣ್ ಮಹಿಮಾ, ಸುದೀಪ್ ಶುಭ, ದಿವ್ಯಾ ವಿಕ್ರಮ್ ನಾಲ್ಕು ಜೋಡಿಗಳು ಸೇರಿ ಫುಲ್ ಫನ್ ಮಾಡುತ್ತಿದ್ದರೆ ತುಂಬ ಕುತೂಹಲಕರವಾದ ವಾತಾವರಣ ಏರ್ಪಟ್ಟಿದೆ ಅಲ್ಲಿ. ವಿಜಯ್ ನಿರಾಸಕ್ತಿಯಾಗಿ ಬಲವಂತವಾಗಿ ನಗುತ್ತಾ ನಿಂತುಕೊಂಡಿದ್ದರೆ ಕೃತಿಕಾ ಮಾತ್ರ ಆ ಹ್ಯಾಪಿ ಮೂಮೆಂಟನ್ನು ಹ್ಯಾಪಿಯಾಗಿ ಆಸ್ವಾದಿಸುತ್ತಿದ್ದಾಳೆ.
ಅವರಿಬ್ಬರ ಕೈಗೆ ಹೂಮಾಲೆಗಳನ್ನು ಕೊಟ್ಟು ಬದಲಾಯಿಸಿಕೊಳ್ಳುವುದಕ್ಕೆ ಹೇಳಿದರು. ನಾಚಿಕೆ ಎಕ್ಸೈಟ್ಮೆಂಟ್ನಿಂದ ಸುಂದರವಾಗಿ ನಗುತ್ತಾ ನೋಡುತ್ತಿರುವ ಕೃತಿಕಾ ಕೊರಳಿಗೆ ವಿಜಯ್ ಹೂಮಾಲೆಯನ್ನು ಹಾಕಲು ಹೋದರೆ ಮಹಿಮಾ ನಿತ್ಯ ನಗುತ್ತಾ ಕೃತಿಕಾಳನ್ನು ಹಿಂದಕ್ಕೆ ಎಳೆದರು. ಆ ರೀತಿ ಮತ್ತೊಂದು 3 ಬಾರಿ ಮಾಡಿ ವಿಜಯ್ನನ್ನು ಟೀಸ್ ಮಾಡುತ್ತಿದ್ದರೆ ವಿಜಯ್ ಬೇಸರ ಮಾಡಿಕೊಳ್ಳದೆ ತಾಳ್ಮೆಯಿಂದ ಪ್ರಯತ್ನಿಸುತ್ತಾ 4ನೇ ಬಾರಿ ಕೃತಿಕಾ ಕೊರಳಿಗೆ ಬೀಳುವ ಥರ ಬಿಸಿರಿದನು. ಆ ನಂತರ ಕೃತಿಕಾ ವಿಜಯ್ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನೋಡುತ್ತಾ ಅವನ ಕೊರಳಿಗೆ ಹೂಮಾಲೆಯನ್ನು ಅಲಂಕರಿಸಿದಳು. ನಡೆಯುವುದನ್ನೆಲ್ಲ ಅತಿಥಿಗಳು, ಫ್ರೆಂಡ್ಸ್ ಎಲ್ಲರೂ ನಗುತ್ತಾ ಎಂಜಾಯ್ ಮಾಡುತ್ತಿದ್ದಾರೆ. ಇಬ್ಬರ ಕೈಗೆ ರಿಂಗ್ಸ್ ಕೊಟ್ಟರು. ಕೃತಿಕಾ ಕೈಯನ್ನು ಮುಂದಕ್ಕೆ ಚಾಚಿದರೆ ವಿಜಯ್ ಆಕೆಯ ಬೆರಳಿಗೆ ರಿಂಗ್ ಹಾಕಲು ಹೋದರೆ, ಆ ರೀತಿ ಅಲ್ಲ ವಿಜಯ್, ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ರಿಂಗ್ ಹಾಕಿ ಒಂದು ಸ್ವೀಟ್ ಕಿಸ್ ಕೊಡಬೇಕು ಎಂದನು ಸುದೀಪ್ ನಗುತ್ತಾ. ಕೃತಿಕಾ ಕಣ್ಣುಗಳು ಬಾಯಿ ದೊಡ್ಡವು ಮಾಡಿ ನೋಡುತ್ತಿದ್ದರೆ ವಿಜಯ್ ಗುರಾಯಿಸಿಕೊಂಡು ಸುದೀಪ್ ಕಡೆ ಒಂದು ಲುಕ್ ಕೊಟ್ಟನು. ತಪ್ಪದು ವಿಜಯ್, ನೀನು ಮಾಡಲೇಬೇಕು ಎಂದು ಕಣ್ಣು ಒಡೆದನು ಸುದೀಪ್. ಕಮಾನ್ ವಿಜಯ್ ಎಂದು ಸಿದ್ಧಾರ್ಥ್ ಕಿರಣ್ ರವರು ಕಿರುಚುತ್ತಾ ಎನ್ಕರೇಜ್ ಮಾಡುತ್ತಿದ್ದರೆ ಬೇಗ ಮಾಡೋ ಎಂದಳು ನಿರ್ಮಲಾ ನಗುತ್ತಾ. ವಿಜಯ್ ಇನ್ನೇನು ಮಾಡಲಾಗದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಕೃತಿಕಾಳನ್ನು ನೋಡುತ್ತಾ ಕೈಯನ್ನು ಮುಂದಕ್ಕೆ ಚಾಚಿದರೆ ಆನಂದ ಬಾಷ್ಪಗಳೊಂದಿಗೆ ನಗುತ್ತಾ ಕೃತಿಕಾ ಅವನಿಗೆ ಕೈಯನ್ನು ಕೊಟ್ಟರೆ ರಿಂಗ್ ಹಾಕಿ ಕಿಸ್ ಮಾಡಬೇಕು ಅಂತ ಸುದೀಪ್ ಕಿವಿ ಕಚ್ಚುತ್ತಿದ್ದರೆ ಉಫ್ ಅಂತ ಅಂದುಕೊಂಡು ಕೃತಿಕಾ ಕೈನ ರಿಂಗ್ ಮೇಲೆ ಸಣ್ಣಗೆ ಮುತ್ತಿಟ್ಟನು ವಿಜಯ್. ಆ ಸಣ್ಣ ಮುತ್ತಿಗೆ ಕೃತಿಕಾ ಮನಸ್ಸು ಪರವಶಿಸಿತು. ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ವಿಜಯ್ನನ್ನು ಪ್ರೀತಿಯಿಂದ ನೋಡುತ್ತಿದ್ದರೆ ಆಕೆಯನ್ನೇ ನೋಡುತ್ತಾ ಎದ್ದು ನಿಂತುಕೊಂಡ ವಿಜಯ್ ಆಕೆಯ ಮುಂದೆ ತನ್ನ ಕೈ ಇಟ್ಟನು. ಅವನ ಕಣ್ಣುಗಳೊಂದಿಗೆ ತನ್ನ ಕಣ್ಣುಗಳನ್ನು ಜೊತೆಗೂಡಿಸಿ ನೋಡುತ್ತಾ ಹ್ಯಾಪಿಯಾಗಿ ರಿಂಗ್ ಹಾಕಿದಳು. ತಕ್ಷಣ ಎಲ್ಲರೂ ಕಂಗ್ರಾಟ್ಸ್ ಎನ್ನುತ್ತಾ ಜೋರಾಗಿ ಕಿರುಚುತ್ತಾ ಚಪ್ಪಾಳೆಗಳು ಹೊಡೆದು ಅಕ್ಷತೆಗಳು ಸುರಿಮಳೆಯಂತೆ ಇಬ್ಬರ ಮೇಲೆ ಸುರಿದವು. ಆ ನಂತರ ಇಬ್ಬರು ಒಟ್ಟಾಗಿ ಕೇಕ್ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡು ಫ್ರೆಂಡ್ಸ್, ಅತಿಥಿಗಳು ಎಲ್ಲ ಗಿಫ್ಟ್ಸ್ ಕೊಡುತ್ತಾ ವಿಶಸ್ ತಿಳಿಸುತ್ತಿದ್ದರೆ ಫೋಟೋಗಳಿಗೆ ಪೋಸ್ ಕೊಡುತ್ತಿದ್ದಾರೆ. ಕಂಗ್ರಾಟ್ಸ್ ಬ್ರೋ, ಕಂಗ್ರಾಟ್ಸ್ ಕೃತಿ ಎಂದು ದರ್ಶನ್ ಇಬ್ಬರಿಗೂ ಶೇಕ್ ಹ್ಯಾಂಡ್ ಕೊಟ್ಟು ಫೋಟೋಗೆ ಪೋಸ್ ಕೊಟ್ಟನು. ನಿಮ್ಮ ಹೀರೋ ತುಂಬ ಚೆನ್ನಾಗಿದ್ದಾನೆ, ನಿನ್ನ ಒನ್ ಸೈಡ್ ಲವ್ ಸಕ್ಸಸ್ ಆಗಿದ್ದಕ್ಕೆ I am really happy, ಆತ ತುಂಬ ಲಕ್ಕಿ ಎಂದು ದರ್ಶನ್ ಕೃತಿಕಾ ಕೈಯನ್ನು ಹಿಡಿದುಕೊಂಡು ನಗುತ್ತಾ ಮಾತನಾಡುತ್ತಿದ್ದರೆ ಈತ ಯಾರು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವರ ಕಡೆಗೆ ನೋಡುತ್ತಿದ್ದಾನೆ ವಿಜಯ್. ಅವನು ದರ್ಶನ್, ನಿಮ್ಮ ಕೃತಿಕಾಳನ್ನು ನೋಡಲು ಬಂದಿದ್ದ ನೋಡು, ಅವನೇ. ಚೆನ್ನಾಗಿದ್ದಾನೆ ಅಲ್ವಾ? ಕಿರಣ್ ಓರೆಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ಚುರುಕಾಗಿ ಒಂದು ಲುಕ್ ಕೊಟ್ಟನು ವಿಜಯ್.
ದರ್ಶನ್ ಕೃತಿಕಾ ಜೊತೆ ಅಷ್ಟು ಕ್ಲೋಸ್ ಆಗಿ ಮಾತನಾಡುತ್ತಿದ್ದರೆ ವಿಜಯ್ ಅದನ್ನು ನೋಡಿ ಜಲಸಿ ಫೀಲ್ ಆಗುತ್ತಾನಾ ಅಥವಾ ಇನ್ನೇನು ಮಾಡುತ್ತಾನೆ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.